Hi friends, good morning, welcome back to my YouTube channel. ಇವತ್ತಿಗೆ ಆಷಾಢ ಕಳೆದು ಶ್ರಾವಣ ಸ್ಟಾರ್ಟ್ ಆಯಿತು. ಇವತ್ತು ಭೀಮನ ಅಮಾವಾಸ್ಯೆ. ಸೊ ಎಲ್ಲರೂ ಎಲ್ಲರಿಗೂ ಭೀಮನ ಅಮಾವಾಸ್ಯೆ ಶುಭಾಶಯಗಳು. ಇವಾಗ ಆಲ್ಮೋಸ್ಟ್ ಮಗ ಹೋಗಿದ್ದಾನೆ. ಎಂಟು ಗಂಟೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಗನಿಗೆ ದೋಸೆ ಹಾಕಿ ಬಾಕ್ಸಿಗೆ ಮಾಡಿ ಕಳಿಸಿದ್ದೆ. ನಾನು ಇವಾಗ ಸ್ನಾನ ಮಾಡಿದ್ದೀನಿ. ಹಸ್ಬೆಂಡ್ ಒಂದು ಸ್ಯಾರಿ ತಂದು ಕೊಟ್ಟಿದ್ರು ಭೀಮನ ಅಮಾವಾಸ್ಯೆಗೆ ಅಂತ, ಜಸ್ಟ್ ಹಾಕಿದ್ರು. ಅವರು ಪೂಜೆ ಎಲ್ಲ ಮಾಡಿಸ್ಕೊಳ್ಳಲ್ಲ, ಆ ಸಂಪ್ರದಾಯ ಎಲ್ಲ ಇಷ್ಟ ಇಲ್ಲ ಅಂತ ಅವ್ರಿಗೆ. ಸುಮ್ಮನೆ ಸ್ಯಾರಿ ಹಾಕ್ಕೊಂಡು ಅರ್ಶಿನ ಕುಂಕುಮ ಹಚ್ಕೊಂಡು ಒಂದೆರಡು ಫೋಟೋಸ್ ತೊಗೊಂಡೆ. ಅವ್ರಿಗೆ ಟೈಮ್ ಆಯಿತು ಅಂತ ಡ್ಯೂಟಿಗೆ ಹೋದರು. ಈಗ ಮನೆ ಪೂಜೆ ಮಾಡಬೇಕು. ಗ್ರೀನ್ ಕಲರ್ ಸ್ಯಾರಿ ನಿನ್ನೆನೇ ತೊಗೊಂಬಂದೆ. ಸೊ ಅದಕ್ಕೆ ಬ್ಲೌಸ್ ಹೊಲ್ಸಿರಲಿಲ್ಲ, ರೆಡ್ ಕಲರ್ ಮ್ಯಾಚ್ ಮಾಡ್ಕೊ ಹಾಕ್ಕೊಂಡೆ. ಹೇಗಿದೆ ಸ್ಯಾರಿ ಅಂತ ಕಮೆಂಟ್ ಮಾಡಿ. ಇವಾಗೆಲ್ಲ ಮನೆ ಎಲ್ಲ ಕಸ ಗುಡಿಸಿ ಒರೆಸಿದ್ದೆ. ಇವತ್ತು ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡಿದ್ದೆ. ಸೊ ಹಸ್ಬೆಂಡು ಡ್ಯೂಟಿಗೆ ಹೋದರು. ಮಗನಿಗೊಂಚೂರು ದೋಸೆ ತಿನ್ನಿಸ್ದೆ ನಾನು. ಇವತ್ತು ಗುರುವಾರ ಉಪವಾಸ, ಏನೂ ತಿನ್ನಲ್ಲ. ಬೆಳಗ್ಗೆ ಎದ್ದು ಟೀ ಕುಡ್ದಿದ್ದೆ ಅಷ್ಟೇ. ಇವಾಗ ಹೊರಗಡೆ ಎಲ್ಲ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಕುಂಕುಮ ಅರಿಶಿಣ ಎಲ್ಲ ಹಾಕ್ತಾಯಿದ್ದೀನಿ. ಇಷ್ಟೇ, ಆ ಸೈಡ್ ಈ ಸೈಡ್ ಅಷ್ಟೇ ರಂಗೋಲಿ ಹಾಕ್ತೀನಿ. ಮಕ್ಕಳೆಲ್ಲ ಅದನ್ನು ಕೈಯಿಂದ ಹಿಂಗೆ ಅದ್ದಿ ಅದ್ದಿ ಮತ್ತೆ ಬಾಯಿಗೆ ಇಟ್ಕೊಂಡ್ಬಿಡ್ತಾರೆ. ಸೊ ಹಂಗಾಗಿ ಜಾಸ್ತಿ ಹಾಕಲ್ಲ ನಾನು ಮನೆ ಮುಂದೆ. ಚಿಕ್ಕ ಪುಟ್ಟ ಆ ಕಡೆ ಈ ಕಡೆ ಒಂಚೂರು ರಂಗೋಲಿ ಹಾಕಿರ್ತೀನಿ ಅಷ್ಟೇ. ಅದನ್ನು ಬಿಡಲ್ಲ, ಎದ್ಬಿಟ್ರೆ ಹಾಳು ಮಾಡಿಬಿಡ್ತಾರೆ. ಈಗ ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು. ದೇವ್ರ ಮನೆ ಅಂತೂ ಫುಲ್ ಗಲೀಜಾಗ್ಬಿಟ್ಟಿತ್ತು, ಧೂಳಾಗ್ಬಿಟ್ಟಿತ್ತು. ಎಲ್ಲನೂ ಒರೆಸ್ಕೊಂಡು ಒಂದು ಒಟ್ಟು ಬಟ್ಟೆಯಿಂದ ಹಾಗೆ ಒದ್ದೆ ಬಟ್ಟೆಯಿಂದ ಇನ್ನೊಂದು ಸತಿ ಒರೆಸ್ಕೊಂಡು ಹಳೆ ಹೂವೆಲ್ಲ ಎತ್ತಾಕಿ ಮತ್ತು ನೀಟಾಗಿ ಹೂವು ಹಾಕಿ ಪೂಜೆ ಮಾಡಬೇಕು. ಕೆಲವೊಬ್ಬರು ಭೀಮನ ಅಮಾವಾಸ್ಯೆಗೆ ಏನೇನೋ ಹರಕೆ ಎಲ್ಲ ಮಾಡಿಕೊಂಡು ವ್ರತ ಎಲ್ಲ ಮಾಡ್ತಾರೆ. ನಾನೇನು ಮಾಡಲ್ಲ, ಸಿಂಪಲಾಗಿ ಪೂಜೆ ಮಾಡ್ತೀನಿ ಅಷ್ಟೇ. ನಾನು ಏನೇ ಪೂಜೆ ಹೋಮ ಹೋಮ ವ್ರತ ಮಾಡಬೇಕಂದ್ರೂ ನಮ್ಮ ಮನೆಗೆ ಹೋದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ನಮ್ಮ ಅತ್ತೆ ಸಂಪ್ರದಾಯ ಹೆಂಗಿದೆ ಹಂಗೆ ಮಾಡ್ತೀನಿ ಅಷ್ಟೇ. ಅವ್ರು ಯಾವುದೇ ಹಬ್ಬ ಬಂದರೂ ಹಬ್ಬ ಅಂತೂ ಮಾಡಲ್ಲ, ಸುಮ್ಮನೆ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡ್ತಾರೆ ಅಷ್ಟೇ. ನಾನು ಅಷ್ಟೇ ನಡ್ಸ್ಕೊಂಡು ಹೋಗಿದ್ದೀನಿ. ನಮ್ಮ ಮನೆ ಆದಮೇಲೆ ವರಮಹಾಲಕ್ಷ್ಮಿ ಹಬ್ಬ, ನಾಗರ ಪಂಚಮಿ ಎಲ್ಲನೂ ಮಾಡ್ತೀನಿ. ಟ್ವೆಲ್ ಓ ಕ್ಲಾಕಿಗೆ ಮಗ ಬರ್ತಾನೆ, ಅಷ್ಟೊತ್ತಿಗೆ ಪೂಜೆ ಮುಗಿಸ್ಬಿಡ್ಬೇಕು. ಇಲ್ಲಾಂದರೆ ಬಂದು ಇನ್ನೂ ಕಿತಾಪತಿ ಮಾಡ್ತಾರೆ ಇಬ್ಬರು. ಇವ್ನು ಚಿಕ್ಕವನಿಗೆ ಫೋನ್ ಹಾಕ್ಕೊಟ್ಟಿದ್ದೀನಿ, ಅಂದಲ್ಲೇ ಸೈಲೆಂಟಾಗಿ ಕೂತಿದ್ದಾನೆ. ಇಲ್ಲಾಂದರೆ ಸೈಲೆಂಟಾಗಿ ಕೂರೋದೇ ಇಲ್ಲ, ಇಲ್ಲಿ ಬಂದು ಕಿತಾಪತಿ ಮಾಡ್ತಾ ಇರ್ತಾನೆ. ಒಂದು ಸ್ವಲ್ಪ ಹೊತ್ತು ನಾವು ಮಾಡೋ ಅಷ್ಟೊತ್ತಿಗೆ, ಫೋನ್ ನೋಡೋ ಅಷ್ಟೊತ್ತಿಗೆ ಪೂಜೆ ಮುಗಿಸ್ಬಿಡ್ತೀನಿ.
ಇನ್ನೇನು ಪೂಜೆ ಎಲ್ಲ ಮುಗೀತು. ಆಲ್ಮೋಸ್ಟ್ ಲೆವೆನ್ ಆಗ್ತಾ ಬಂತು ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ. ಮಗನಿಗೆ ಸ್ವಲ್ಪ ಏನಾದರೂ ಮಾಡಬೇಕು. ಮಧ್ಯಾಹ್ನಕ್ಕೆ ದೋಸೆ ಇಟ್ಟಿದ್ದೆ. ಹಸ್ಬೆಂಡ್ ಊಟಕ್ಕೆ ಬರಲ್ಲ, ಔಟ್ಸೈಡ್ ತಿಂತೀನಿ ಅಂದರು. ನಾನು ಮಧ್ಯಾಹ್ನಕ್ಕೆ ದೋಸೆ ಹಾಕ್ಕೊಂಡು ತಿಂದ್ಬಿಡ್ತೀನಿ ಗುರುವಾರ. ಮತ್ತು ರಾತ್ರಿಗೇನು ಊಟ ಮಾಡಲ್ಲ, ಉಪವಾಸ ಮುಗಿದ್ಬಿಡುತ್ತೆ. ಸೊ ದಿಶು ಬಂದಾಗ ಕರ್ಕೊಂಬಂದು ಊಟ ಮಾಡಿಸಿ ಮಲಗಿಸ್ದೆ. ನಾನು ಅವ್ರ ಜೊತೆ ಸ್ವಲ್ಪ ಹೊತ್ತು ಮಲಗಿದ್ದಿದ್ದೆ. ನಿನ್ನೆ ಬರುವಾಗ ಹಸಿ ಕಡಲೆ ಬೀಜ ತಂದಿದ್ದರು, ಸೊ ಅದನ್ನು ಹುರ್ಕೊಂಡು ತಿಂತಾ ಇದ್ದೇನೆ. ಇವಾಗ ಈವ್ನಿಂಗ್ ಆಗಿದೆ. ಹಾಗೆ ಹಸ್ಬೆಂಡ್ಗೂ ಸ್ವಲ್ಪ ನೆಗಡಿ ಕೋಲ್ಡ್ ಆಗಿತ್ತು. ಶುಂಠಿ ಟೀ ಮಾಡಿಕೊಡು ಅಂದರು. ಅವ್ರಿಗೂ ಶುಂಠಿ ಟೀ ಮಾಡಿಕೊಟ್ಟು ನಾನು ಶುಂಠಿ ಟೀ ಕುಡಿದೆ. ಹಾಗೆ ಕಡಲೆ ಬೀಜ ಬಿಸಿ ಮಾಡ್ಕೊಂಡು ಸ್ವಲ್ಪ ತಿನ್ಬೇಕು ಇವಾಗ.
ಇವತ್ತು ಗುರುವಾರ ಅಮಾವಾಸ್ಯೆ, ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ. ಫುಲ್ ಮಳೆ ಹತ್ಬಿಟ್ಟಿದೆ ಬೆಂಗಳೂರಲ್ಲಿ. ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ ಸಾಯಿಬಾಬಾ, ಪೂಜೆ ಮಾಡ್ತಾ ಇದ್ದಾರೆ, ಬಟ್ ಹೋಗೋಕ್ಕಾಗ್ತಾ ಇಲ್ಲ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಸಾಯಿಬಾಬಾ ದೇವಸ್ಥಾನ. ಅಲ್ಲಿ ಹಿಂದ್ಗಡೆ ದೇವಸ್ಥಾನ ಇದೆ, ಮುಂದ್ಗಡೆ ಕಲ್ಯಾಣ ಮಂಟಪ ಇದೆ. ನಡ್ಕೊಂಡು ಹೋಗೋಣ ಅಂದ್ಕೊಂಡೆ, ಫುಲ್ ಜಿಡಿ ಮಳೆ, ಮಕ್ಕಳು ಬೇರೆ ಮಲಗಿದ್ರು, ಹಂಗಾಗಿ ಸುಮ್ಮನಾದೆ. ಒಂದು ಸ್ವಲ್ಪ ಬಟ್ಟೆ ತೊಗೊಂಡ್ಬಿಡ್ತೀನಿ, ಇಲ್ಲ ಅಂದರೆ ಬಟ್ಟೆನೂ ನೆನೆದೋಗ್ಬಿಡುತ್ತೆ, ಮಳೆ ಬರ್ತಾ ಇದೆ. ಸಾಯಿಬಾಬಾಗೆ ಹೋಗ್ತಾ ಇದ್ದೀವಿ.
ಮಳೆ ನಿಂತಿತ್ತು. ದಿಶುನು ಎದ್ದ, ಇನ್ನೂ ಚಿಂಟು ಮಲಗಿದ್ದ. ಹಾಗೆ ಸಾಯಿಬಾಬಾಗೆ ಹೋಗ್ಬಾ ಅಂತ ಹೇಳಿದರು ಮನೆಯವರು. ಇವತ್ತು ಗುರುವಾರ ಅಮಾವಾಸ್ಯೆ, ಹೋಗ್ಬಾ, ಇಲ್ಲ ಹತ್ರದಲ್ಲಿದೆಯಲ್ಲ ಅಂತಂದರು. ಸೊ ಹಾಗಾಗಿ ಸುಮ್ಮನೆ ಒಂದು ನೈಟ್ ಡ್ರೆಸ್ ಮೇಲೆ ಒಂದು ಟಾಪ್ ಹಾಕ್ಕೊಂಡ್ಬಿಟ್ಟು ಬಂದುಬಿಟ್ಟೆ. ಟೈಮ್ ಆಗುತ್ತೆ, ಮತ್ತು ಚಿಂಟು ಎದ್ಬಿಡ್ತಾನೆ ಅಂತ. ಬರೋ ಅಷ್ಟೊತ್ತಿಗೆ ಪೂಜೆ ನಡೀತಾ ಇತ್ತು. ಸ್ವಲ್ಪ ಹೊತ್ತು ಪೂಜೆ ಆಗೋ ತನಕ ನಿಂತು ಪೂಜೆ ಎಲ್ಲ ಮುಗಿಸಿ ಮಂಗಳಾರತಿ ತಗೊಂಡು ಇವಾಗ ಹೋಗಬೇಕು. ಇಲ್ಲಿ ಒಬ್ರು ಯಾರೋ ಪೂಜೆ ಮಾಡ್ಸೋಕ್ಕೆ ಬಂದಿದ್ದಾರೆ, ಅವರು ನೈವೇದ್ಯ ಎಲ್ಲ ತಂದಿದ್ದಾರೆ. ಸೊ ನೈವೇದ್ಯ ಎಲ್ಲರಿಗೂ ಹಂಚ್ತಾರೆ, ನಾವು ತೊಗೊಂಡು ಹೋಗ್ಬೇಕು ಪ್ರಸಾದನ. ಇದು ಅಲ್ಲೇ ನಮ್ಮ ಬಿಲ್ಡಿಂಗ್ ಎದುರುಗಡೆನೇ ಇರೋದು ದೇವಸ್ಥಾನ, ದೂರ ಇಲ್ಲ. ಆಲ್ಮೋಸ್ಟ್ ಬರ್ತಾ ಇರ್ತೀನಿ, ಬಟ್ ಡೈಲಿ ಓಪನ್ ಇರಲ್ಲ, ಗುರುವಾರ ಮಾತ್ರ ಓಪನ್ ಇರುತ್ತೆ, ಬೆಳಗ್ಗೆ ಮತ್ತು ಸಾಯಂಕಾಲ. ಇವಾಗ ಇವಾಗ ಹೊಸ್ದಾಗಿ ಓಪನ್ ಆಗಿರೋದು, ಅಷ್ಟೊಂದಿನೂ ಯಾರೂ ಜನ ಬರಲ್ಲ.
ಯಾರೆಲ್ಲ ಕಾಚವಳ್ಳಿ ಸುತ್ತಮುತ್ತ ಇದ್ದೀರಾ, ಈ ವಿಡಿಯೋಸ್ ನೋಡ್ತಾ ಇದ್ದೀರಾ, ದೇವಸ್ಥಾನಕ್ಕೆ ಬಂದೋಗಿ, ಚೆನ್ನಾಗಿದೆ. ಬಟ್ ಮುಂದ್ಗಡೆ ಕಲ್ಯಾಣ ಮಂಟಪ ಇದೆ, ಹಿಂದೆ ದೇವಸ್ಥಾನ ಇದೆ, ಅಷ್ಟು ಕಾಣಿಸಲ್ಲ ಅದು. ಸಾಯಿ ಕನ್ವೆನ್ಷನಲ್ ಹಾಲ್ ಅಂತ ಇದೆಯಲ್ಲ, ಅದರಿಂದನೇ ದೇವಸ್ಥಾನ ಇರೋದು. ಬಂದು ವಿಸಿಟ್ ಮಾಡಿ, ಚೆನ್ನಾಗಿದೆ ದೇವಸ್ಥಾನ. ನಮ್ದು ಇಶು ಬರ್ತಾ ಹೇಳ್ತಾ ಇದ್ದ, ಮೊನ್ನೆ ಊಟ ಕೊಟ್ಟಿದ್ರು ಗುರುಪೂರ್ಣಿಮಾ ದಿನ, ಅಮ್ಮ ಇವತ್ತು ಊಟ ಬೇಕು ಅಂದ್ಕೊಂಡು ಬಂದ. ಇರಲ್ಲಪ್ಪ ಅಂತ ಹೇಳಿದ್ದೆ, ಬಟ್ ಅವನ ಹರ್ಕೆ ಹೆಂಗೆ ಇವತ್ತು ಪ್ರಸಾದ ಸಿಕ್ತು. ಅಲ್ಲೇನು ತಿನ್ನಲಿಲ್ಲ ನಾವು, ಮತ್ತು ಚಿಂಟು ಎದ್ಬಿಡ್ತಾನೆ ಅಂತ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಅಲ್ಲೇ ಒಂದು ಸ್ವಲ್ಪ ತಿನ್ನಬೇಕು. ಲೆಮನ್ ರೈಸ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಅವ್ರ ಪಪ್ಪ ಕೈಲಿ ಇಷ್ಟು ದುಡ್ಡು ಇಸ್ಕೊಂಬಂದಿದ್ದ, ಎಲ್ಲ ದೇವ್ರ ಮುಂದೆನೂ ದುಡ್ಡು ಹಾಕಿ, ಹುಂಡಿಗೆ ದುಡ್ಡು ಹಾಕಿ ನಮಸ್ಕಾರ ಮಾಡ್ತಾ ಇದ್ದಾನೆ ದಿಶು. ಫುಲ್ ಚಳಿ ಇದೆ. ನಮ್ಮ ಚಿಂಟುಗೆ ಬೇರೆ ಹುಷಾರಿರಲಿಲ್ಲ, ಸಿರಪಾಕಿ ಮಲಗಿಸಿದ್ದೆ, ಇನ್ನೂ ಮಲಗಿದ್ದಾನೆ ಗುಂಡು. ಸೊ ಅದಕ್ಕೆ ಇವನಿಗೆ ಸ್ವಲ್ಪ ಹೋಮ್ವರ್ಕ್ ಇತ್ತು, ಮಾಡಿಸ್ತಾ ಇದ್ದೀನಿ. ಇನ್ನು ಹೋಮ್ವರ್ಕ್ ಮಾಡಿಸೋದಂತೂ ನಂಗೆ ತಲೆನೋವೇ ಇಲ್ಲ, ಐದು ನಿಮಿಷಕ್ಕೆ ಮಾಡ್ಕೊಂಬಿಡ್ತಾನೆ. ಇವತ್ತು ಫೈವ್ ಬರೆಯೋಕೆ ಹೇಳಿದ್ರು, ಆಲ್ಮೋಸ್ಟ್ ಅಲ್ಲೇ ಬರ್ಕೊಂಬಂದ್ಬಿಟ್ಟಿದ್ದ. ಅಲ್ಲಿ ಒಂದು ಫೈವ್ ಮಿನಿಟ್ಸ್ ಟೈಮ್ ಸಿಕ್ಕರೆ ಅಲ್ಲೇ ಹೋಮ್ವರ್ಕ್ ಮುಗಿಸ್ಕೊಂಬಂದ್ಬಿಡ್ತಾನೆ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಬುದ್ಧಿ ಇದೆ ಇವನಿಗೆ. ನನಗಂತೂ ತಲೆನೋವೇ ಇಲ್ಲ ಹೋಮ್ವರ್ಕ್ ಮಾಡಿಸ್ಬೇಕು ಅನ್ನೋದು. ಹಸ್ಬೆಂಡ್ಗೂ ಹುಷಾರಿರಲಿಲ್ಲ, ಊಟ ಏನು ಬೇಡ ಅಂದರು, ಸ್ವಲ್ಪ ಲೆಮನ್ ರೈಸ್ ತಿಂದಿದ್ರು ಅಷ್ಟೇ. ಸ್ವಲ್ಪ ಮ್ಯಾಂಗೋ ಇತ್ತು, ಮ್ಯಾಂಗೋ ಕಟ್ ಮಾಡಿಕೊಡು ಅಂದರು. ಹಾಗೆ ಮಕ್ಕಳಿಗೆ, ನನಗೆ, ಎಲ್ಲರಿಗೂ ಅಂತ ಒಂದು ಟೋಟಲ್ ನಾಲ್ಕು ಮ್ಯಾಂಗೋ ಕಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ತಿನ್ನಬೇಕು. ದಿಶುಗೆ ಮತ್ತು ಚಿಂಟುಗೆ ದೋಸೆ ಹಾಕಿ ತಿನ್ನಿಸ್ದೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thanks for watching. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you.